ಸಂಕ್ರಮಣ ಗುರುವಂದನ ಬಳಗ ಕಳೆದ 8-9 ವರ್ಷಗಳಿಂದ ಸಾರ್ವಜನಿಕವಾಗಿ, ಧಾರ್ಮಿಕವಾಗಿ ಮತ್ತು ಧರ್ಮಕ್ಕೆ ಬೇಕಾದಾಗಂಥ ಸಂದರ್ಭಗಳಲ್ಲಿ ದೇವಸ್ಥಾನದ ಪೂಜಾ ಕೈಂಕರ್ಯಗಳು, ಧಾರ್ಮಿಕ ವಿಚಾರಗಳನ್ನು ಮಾಡ್ತಕ್ಕಂಥದ್ದು, ಈ ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಎಲ್ಲ ಸಾರ್ವಜನಿಕರ ಬದುಕಿನ ಭಾವನೆಗಾಗಿ. ದಿನನಿತ್ಯದ ಜಂಜಾಟದ ಈ ಬದುಕಿನಲ್ಲಿ ಗುರುಗಳ ಪಾದ ಸ್ಪರ್ಶದ ಮುಖೇನ, ಅವರ ಒಂದು ಪ್ರವಚನದ ಮುಖಾಂತರ ಸಮಾಜಕ್ಕೆ ಒಂದು ಏನಾದರೂ ಒಂದು ಸಂದೇಶವನ್ನು ಕೊಡಬೇಕು, ಸಮಾಜದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಸಂಕ್ರಮಣ ಬಳಗ ಪ್ರತಿ ವರ್ಷ ಈ ಒಂದು ಸತ್ಸಂಗ ಕಾರ್ಯಕ್ರಮವನ್ನು ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಅಮೃತವಾಣಿಯೊಂದಿಗೆ ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸ್ಕೊಳ್ತಾ ಬಂದಿದೆ. ಅದರ ಭಾಗವಾಗಿ ಕಳೆದ 2 ವರ್ಷಗಳಿಂದ ನಿಂತೋಗಿದ್ದಂಥ ಸತ್ಸಂಗ ಈ ಬಾರಿ ಗಂಗಮ್ಮ ತಿಮ್ಮಯ್ಯದಲ್ಲಿ ನಡೆದಿದೆ. ಈ ಭಾಗದ ಎಲ್ಲ ಜನ ಬಹಳ ಅತ್ಯಂತ ಯಶಸ್ವಿ ಕಾರ್ಯಕ್ರಮಕ್ಕೆ ಪಾತ್ರರಾಗಿದ್ದಾರೆ. ಇಲ್ಲಿ ಕೇವಲ ನಮ್ದೊಂದೇ ಅನ್ನೋದಕ್ಕಿಂತ ಎಲ್ಲರ ಒಕ್ಕೂಟದ ಒಂದು ಸಂಘಟನೆಯ ಫಲ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿದೆ. ಎಲ್ಲರೂ ಪ್ರೀತಿಯಿಂದ ಭಾಗವಹಿಸಿ ಗುರುಗಳ ಮಾತುಗಳನ್ನು ಕೇಳಿ, ಬಹುಶಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಒಂದು 50% ಜನ ಸ್ವಲ್ಪ ಸಮಾಜದಲ್ಲಿ ಸುಧಾರಣೆ ಆದರೆ, ಬದಲಾವಣೆ ಆದರೆ ನಾವು ಸತ್ಸಂಗ ಮಾಡಿದ್ದಕ್ಕೂ ಸಾರ್ಥಕ ಅಂತೇಳಿ ಭಾವಿಸ್ತೇನೆ. ಮತ್ತೊಮ್ಮೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸದ್ಭಕ್ತರಿಗೆ, ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಎಲ್ಲ ಕಾರ್ಯಕಾರಿ ಸಮಿತಿಯವರಿಗೆ ಅತ್ಯಂತ ವಿನಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ.
ಆಧುನಿಕತೆಯಲ್ಲಿ ಇದು ಸತ್ಸಂಗ ಎಷ್ಟು ಮುಖ್ಯವಾಗಿರುತ್ತೆ, ಪ್ರಮುಖವಾಗಿರುತ್ತೆ?
ಸತ್ಸಂಗ ಅಂತ ಹೇಳಿದ್ರೆ ಸ್ವಾಮೀಜಿಯವರು ಪ್ರತಿ ಸತ್ಸಂಗದಲ್ಲಿ ಅತಿ ಹೆಚ್ಚು ಮಹತ್ವವನ್ನ ತಾಯಂದಿರಿಗೆ ಕೊಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂದು ಮನೆಯ ಸಂಸಾರದ ನಿರ್ವಹಣೆ, ಒಂದು ಮನೆಯ ಒಡತಿ ಸಂಸ್ಕಾರದಲ್ಲಿ ಮಕ್ಕಳನ್ನ ಬೆಳೆಸಿದ್ರೆ ಈ ಸಮಾಜಕ್ಕೆ ಏನು ಕೊಡುಗೆ ಕೊಡ್ಬೋದು ಅನ್ನೋದಕ್ಕೆ ಸ್ವಾಮಿ ವಿವೇಕಾನಂದರನ್ನ, ಕುವೆಂಪುರವ್ರನ್ನ ಮತ್ತೆ ಮಹಾತ್ಮ ಗಾಂಧೀಜಿಯವ್ರನ್ನ ನಿದರ್ಶನ ಕೊಟ್ಟು ಸತ್ಸಂಗ ಮಾಡಿದ್ರನ್ನ ತಾವೆಲ್ಲರೂ ನೋಡಿದಿರಿ. ಇದು ಏನನ್ನ ಕಲಿಸುತ್ತೆ ಅಂತ ಹೇಳಿದ್ರೆ ಒಬ್ಬ ತಾಯಿ ಈ ಸಮಾಜಕ್ಕೆ ಎಂತ ಒಬ್ಬ ಒಳ್ಳೆಯ ಮಗನನ್ನ ಕೊಡ್ಬೋದು ಅನ್ನುವ ಒಂದು ನಿಟ್ಟಿನಲ್ಲಿ ಈ ಸತ್ಸಂಗಗಳು ಸಮಾಜದ ಮೇಲೆ ಹೆಚ್ಚು ಪರಿಣಾಮ ಬೀರದೇ ಇದ್ರು ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದೀವಿ. ಅದ್ರ ಎಷ್ಟು ಮಟ್ಟಿಗೆ ಫಲ ಸಿಗುತ್ತೋ ಅದು ಭಗವಂತನಿಗೆ ಸೇರ್ತಿರ್ತಕ್ಕಂಥದ್ದು. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ, ಅದ್ರ ಮೇಲೆ ಜನ ಇಲ್ಲೊಂದು 1,500 ಜನ ಬಂದಿದ್ರು, ಅದ್ರೊಂದು 10 ಜನ ಬದಲಾದ್ರೆ ನಮ್ಮ ಈ ಒಂದು ಶ್ರಮ ಸಾರ್ಥಕ ಅಂತ ನಾನು ಭಾವಿಸ್ತೇನೆ. ಮುಂದಿನ ದಿನಗಳಲ್ಲೂ ಇನ್ನೂ ಹೆಚ್ಚೆಚ್ಚು ಸತ್ಸಂಗ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ಸ್ವಾಮೀಜಿ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮೆಲ್ಲರ ಸಹಕಾರ ಇದ್ರೆ ಇನ್ನು ಒಳ್ಳೊಳ್ಳೆ ಭಾಗಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಧರ್ಮವನ್ನ ಉಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೀನಿ.
ನಮ್ಮ ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್, ವಿಜಯನಗರ ಮತ್ತು ಗೋವಿಂದನಗರ ವತಿಯಿಂದ ಇಂದು ಏನು ಆಯೋಜನೆ ಮಾಡಿದ್ವಿ ಅಣ್ಣ.
ನಮ್ಮ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿ ಒಂದು ಸಕ್ಸಸ್ ಆಗಿದೆ. ಇದಕ್ಕೆ ನಮ್ಮ ಈ ವ್ಯಾಪ್ತಿಯ ಜನ ಬಹಳಷ್ಟು ಸದ್ಭಕ್ತರು ಮಠಕ್ಕೆ, ಅವರೆಲ್ಲರೂ ಸ್ವಾಭಿಮಾನದಿಂದ ಸ್ವಇಚ್ಛೆಯಿಂದ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾವು ಇಷ್ಟೊಂದು ಜನ ಇಲ್ಲಿ ಸೇರ್ತಾರೆ, ಇಷ್ಟೊಂದು ಸಕ್ಸಸ್ ಆಗುತ್ತೆ ಅಂತ ನಾವು ತಿಳ್ಕೊಂಡಿರಲಿಲ್ಲ. ಇಲ್ಲಿ ನಡೆದಂಥ ಎಲ್ಲ ಮಹಾಜನತೆಗೂ ಮತ್ತು ಇಲ್ಲಿ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಸನ್ಮಾನ್ಯ ಶ್ರೀ ಸ್ವಾಮೀಜಿಯವರಿಗೂ ನಮ್ಮ ಬಸವೇಶ್ವರ ವೇದಿಕೆಯಿಂದ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.